ಹಲೋ ವಸುಮತಿ, ನಾನೇ ಜಾನ್ಚಿಕ್ಕಿ. ಆರಾಮಿದ್ಯಾ? ಹಾಂ, ನಾನು ಆರಾಮಿದ್ದೆ ಜಂಗಯ್ಯ. ಉಂಡಾಕ್ತು ತಿಂದಾಕ್ತು ಆಟಾಪ್ ಮಾತ್ರ ಇಲ್ಲೇ. ಹೌದೇ, ನಮಗೆ ಶರೀರ ಎಲ್ಲ ಒಲಿತು, ನೋಡೋರ್ ಕಣ್ಣಿಗೆ ಅಯ್ಯೋ ಇದು ಉಣ್ತು ತಿಂತು ಬರೀ ಸುಳ್ಳು ಸುಳ್ಳು ಹೇಳ್ತಾನ ಕಾಣ್ತು. ನಮ್ಗೆ ಅಪ್ಪದ್ ನಮಗೆ ಗೊತ್ತಾಗ್ತಲೆ. ಹಾಂ, ನೀವು ಉಂಡು ಆಟಾಪು ಹೇಳೋದಿಲ್ಲ ವಸುಮತಿ, ಕಾಲು ಕೈಗೆಲ್ಲ ಸೋತ್ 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 ಹೋಗ್ತು. ಹಾಂ, ಹೋಗಿದ್ನೆ ಡಾಕ್ಟ್ರ್ ಹತ್ರ ಹೋಗಿದ್ದೆ ಮೊನ್ನೆಯ. ಡಾಕ್ಟ್ರು ತಪಾಸಣೆ ಮಾಡಿದವರು ನಿಮಗೆ ಎಂಥದ್ದು ಆಗಲಿಲ್ಲ ತಗೊಳ್ಳಿ ಹೇಳ್ಕೊತ ಒಂದಷ್ಟು ಗುಳಿಗೆ ಔಷಧಿ ಬರ್ಕೊಟ್ಟಿದ್ರು. ಉಣ್ಬೇಕ್ರಿ ತಿನ್ಬೇಕ್ರಿ ಹೇಳ್ಕೆತ್ ಹೇಳ್ತ್ರು. ಆ ಊಟ ಹಸ್ರಿಗೆಲ್ಲ ಸರಿ ಮಾಡ್ತನೆ ವಸುಮತಿ. ಬೆಳಗಾಯ್ದು 6-7 ತೆಳ್ಳೆ ತಿಂತಿ. ಕಡೆಗೆ ಈ ನಮ್ದು ಹಳೆ ಶೇರಿನ ತಟ್ಟಿದ್ದಲೆ ಅದ್ರೊಳಗೆ ಸುಮಾರು 2-2.5 ತಟ್ಟೆ ಚಹಾ ಕುಡಿತಿ. ಕಡೆಗೆ ಹಂಗೆ ಮಧ್ಯಾಹ್ನದಲ್ಲಿ ಸಮ ಊಟ ಮಾಡ್ತಿ, ಹಸೆ ಪದಾರ್ಥ ಎಲ್ಲ ಘನ ಘನ ಅದು ಮಾಡ್ಕೊಂಡು. ಸಂಜೆಪ್ಪಾಗ ಎಲ್ಲರೂ ಬಾಳೆಕಾಯಿ ತಾಳಿ, ಹಲಸಿನಕಾಯಿ ತಾಳಿ, ಕರೆ ಗಿರೆ ಹಿಂಗಿದ್ದೆಲ್ಲ ತಿಂತಿ. ಮತ್ತು ರಾತ್ರಿ ಊಟ ಮಾಡ್ತಿ, ಹಾಲು ಬಿಸಿನೀರು ಕುಡಿತಿ. ಇನ್ನು ಎಂಥ ಸುಡ್ಗಾಡು ಉಂಡು ತಿಂದು ಮಾಡ್ತೀವಿ ಹಂಗಾರೆ? ಆ ಊಟ ಉಂಡಿದ್ದು ತಿಂದಿದ್ದು ಎಲ್ಲಿ ಹೋಗ್ತೆ ಹಂಗಾರೆ? ಒಂದು ಹನಿ ಹನಿ ಶರೀರದಲ್ಲಿ ಶಕ್ತಿ ಆಗಾಡ್ದನೆ. ಡಾಕ್ಟರ್ ಹತ್ರ ಹೇಳ್ದೆ, ನಾನು ಇಷ್ಟೆಲ್ಲ ತಿಂತೇನೆ, ಇನ್ನೂ ಎಂತ ತಿನ್ನಬೇಕು, ಎಲ್ಲಿ ಎಂತಕ್ಕೆ ಶಕ್ತಿ ಬರೋದಿಲ್ಲ ನನಗೆ ಕೇಳಿ ಜಾನೆ ಡಾಕ್ಟ್ರ್ ಹತ್ರ. ಡಾಕ್ಟ್ರ್ ಇದ್ದವರು ತೂಕದ ಆಹಾರ ತಿನ್ಬೇಕ್ರಿ, ನೀವು ಎಷ್ಟು ತಿಂತೀರಿ ಹೇಳೋದಲ್ಲ, ಎಷ್ಟು ತೂಕದ ಆಹಾರ ತಿಂತಾ ಇದ್ದೀರಿ ಅದ್ರ ಮೇಲೆ ನಿಮ್ಗೆ ಶಕ್ತಿ ಬರೋದು. ನೀವು ತೂಕದ ಆಹಾರ ತಿನ್ನಬೇಕು, ಸ್ವಲ್ಪ ತಿಂದರೂ ಸಾಕಾಗ್ತದೆ ಅದು ಯಾಕೆ ತಂದರು. ಅವಾಗ ಹೆಂಗೆ ಹಂಬ್ಲತ್ತು. ಈಗ ಆ ನೋಡಿ ತೆಳ್ಳವೆಲ್ಲವ ಹಗುರ ಹಗುರ ಇರ್ತಲೆ ಸಪೂರ್ಕೆ, ಅದು 6 ತಿನ್ನಲಿ 7 ತಿನ್ನಲಿ ಎಷ್ಟು ತಿಂದರೂ ಸುಮ್ಮನೆ ಈ ದರಕ್ಕೆಲ್ಲ ತಿನ್ನಂಗೆ ಎಲೆ ವಜ್ಜಿರ್ತಿಲೆ. ಬಡಗಿದೆ ಹಲಸಿನಕಾಯಿ ತಾಳಿ, ಬಾಳೆಕಾಯಿ ತಾಳಿ, ಹಪ್ಪಳ ಗಿಪ್ಪಳ ಎಲ್ಲದು ಹೋಗೋಗು ಊರಂದೇ ಎಲೆ. ಅದ್ಕಂಗೆ ನಮ್ಗೆ ಶಕ್ತಿನೇ ಗೊತ್ತಿಲ್ಲ. ಅದಕ್ಕಾಗಿ ನಾನು ಈಗ ಎಂತ ಮಾಡ್ತಾ ಇದ್ದೆ ಅಂದರೆ ಹನಿ ವಜ್ಜ ವಜ್ಜದೇ ತಿಂತಾ ಇದ್ದೆ. ಈಗ 2-3 ಹುಟ್ಟು ಹಾಕ್ಕೊಂಡು ದೋಸೆ ಇರ್ಕತಿ, ದೋಸೆ ಒಳಗೆ ದಪ್ಪ ದಪ್ಪಗೆ ವಜ್ಜ ವಜ್ಜ ಆಗ್ತಲೆ, ಅದ್ರ ಹಾಗೆ ಅದನ್ನ ತಿಂತಾ ಇದ್ದೆ. ಕಡೆಗೆಲ್ಲರೂ ಗೋವೆಕಾಯಿ ಕಡುಬು ಹಿಂಗಿದ್ದೆಲ್ಲ ಮಧ್ಯೆ ಮೇಲೆಲ್ಲ ಬಾಯಿ ಆಡಲೆ ಅಂತ ತಿಂತಾ ಇದ್ದೆ. ಹನಿ ವಜ್ಜ ವಜ್ಜೇದ ತಿಂತಾ ಇದ್ದೆ. ಈ ಹಣ್ಣು ಹಂಪಲು ಅರುವ ಈ ಪಪ್ಪಳೆ ಹಣ್ಣೆಲ್ಲ ವಜ್ಜ ವಜ್ಜ ಇರ್ತಲೆ ಅಂಥದ್ದೇ ಕೊಯ್ಕೊಂಬಂದ್ಕೊಂಡು ತಿಂತಿ. ಅವಾಗಾರು ನಮಗೆ ಒಂದೊಂದು ಶಕ್ತಿ ಗಿಕ್ತಿ ಬತ್ತ ನೋಡೋಣ ಹೇಳಿ. ಈಗಂತೂ ನಾನು ಮನೇಲಿ ಅಡುಗೆ ಮನೆ ಒಳಗೆ ಯಾ ತಕ್ಕಡಿ ಇಟ್ಕೊಂಡಿಗಿದಿ, ಎಂತ ತಿಂದಾದರೂ ಒಂದ್ಸಲ ತೂಕ ಮಾಡ್ಕೊಬಿಡ್ತಿ. ತೂಕದ ಆಹಾರನೇ ತಿನ್ನವು ಹೇಳಿದ್ರು ಡಾಕ್ಟ್ರು. ಒಂದ್ಸಲ ತೂಕ ಮಾಡ್ಕೊಂಡು ತಿಂತಿ. ದಣಿ ಒಂದು 6-7 ದಿವಸ ಆತೆ ಶುರು ಮಾಡಿ ನೋಡವು, ಇನ್ನು ಒಂದು ತಿಂಗಳು ಅಪ್ಪತ್ತು ಮಾಡ್ಕೊಂಡು ಅವಾಗಾರು ಹನಿ ಶಕ್ತಿ ಬತ್ತ ನೋಡವು. ಹಾಂ, ಅದೇ ಡಾಕ್ಟ್ರು ಹೇಳಿದ್ದಕ್ಕೆ ಚಲೋ ಆತೆ. ನಾವಿಲ್ಲದಿದ್ರೆ ಸಾಕಾಗಿ ಈ ಹಪ್ಪಳ ಸಂಡಿಗೆ ಹೇಳ್ಕೆ ತಗೋಗು ಊರನ್ ತಿಂದಾಕ್ತಲೆ ಹಠಾಪೇ ಗೊತ್ತಿಲ್ಲ. ಇನ್ನೆಲ್ಲ ವಾನೆ ತೂಕ ಗೀಕ ಮಾಡ್ಕೊಂಡು ವಜ್ಜ ವಜ್ಜದೆ ತಿನ್ನವು ಮಾಡಿದ್ದಿ. ಅವಾಗಾರು ಒಂದು ಕಡಿಮೆ ಆಗ್ತಾ ನೋಡ್ತಿ. ಹ್ಞೂ, ಅಡ್ಡಿಲ್ಲ, ಹೆಂಗೆ ಕಡಿಮೆ ಆದ್ರೆ ನಿಂಗೂ ಹೇಳ್ತನೆ, ನೀನು ಹಂಗೆ ಮಾಡ್ಲಕ್ಕು ಅಕ್ಕ. ಹಾಂ, ಇಡ್ಲ.